ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಜನವರಿ ಹನ್ನೆರಡನೇ ತಾರೀಕಿಗೆ ಇನಿದನಿ. ಇನಿದನಿ ಒಂದು ಮೇಲ್ನೋಟಕ್ಕೆ ಅದೊಂದು ಆರ್ಕೆಸ್ಟ್ರಾ ಅಂತೇಳಿ ಅನ್ಸ್ತದೆ, ಒಂದು ಸಂಗೀತ ರಸಮಂಜರಿ ಅಂತೇಳಿ ಎಲ್ಲರಿಗೂ ಅನ್ಸ್ಬೋದು. ಆದರೆ ಅದು ಸಾಧಾರಣ ಸಂಗೀತ ರಸಮಂಜರಿ ಅಲ್ಲ. ಅಲ್ಲಿ ಒಂದು ವಿಶೇಷವಾದಂಥ ಕಾಳಜಿ ಇದೆ, ಒಂದು ಶ್ರದ್ಧೆ ಇದೆ, ಆ ಕಾರ್ಯಕ್ರಮದಲ್ಲಿ ಒಂದು ಪ್ರಾಮಾಣಿಕತೆ ಇದೆ. ಈ ಎಲ್ಲ ಕಾರಣಕ್ಕಾಗಿ ಅದೊಂದು ವಿಶೇಷ ಅಂತೇಳಿ ಹೇಳಿ ಅನಿಸಿದೆ. ಆ ಯಾಕೆ ವಿಶೇಷ ಅಂತೇಳಿ ಹೇಳಿದ್ರೆ, ಒಂದು ನಮ್ಮ ತಂಡದಲ್ಲಿ ಈ ಇನಿದನಿ ಏನು ಆ ಸಂಗೀತ ಇದನ್ನು ನುಡಿಸ್ಲಿಕ್ಕೆ ಬರ್ತಾರೆ, ಒಟ್ಟು ಇಪ್ಪತ್ತೊಂದು ಜನ ಕಲಾವಿದರು ಆ ತಂಡದಲ್ಲಿ ಇರ್ತಾರೆ. ಇಪ್ಪತ್ತೊಂದು ತ ಜನರು ಕೂಡ ಅವರು ಒಂದು ಕಾಂಟ್ರಾಕ್ಟ್ ಗುತ್ತಿಗೆಯನ್ನ ಮಾಡ್ಕೊಂಡು ಬರುವಂಥದ್ದಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಾವೇ ತಬಲಕ್ಕೆ ಯಾರು ಬೇಕು, ಸಿತಾರಿಗೆ ಯಾರು ಬೇಕು, ಕೀಬೋರ್ಡಿಗೆ ಯಾರು ಬೇಕು, ಯಾರು ಗಾಯಕರು ಇರಬೇಕು, ಫೀಮೇಲ್ ಗಾಯಕರು ಯಾರಾಗಬೇಕು, ಈ ಇತ್ಯಾದಿ ವಿಚಾರಗಳನ್ನ ನಾವು ಆಲೋಚನೆ ಮಾಡಿಕೊಂಡು ಪ್ರತ್ಯೇಕ ಪ್ರತ್ಯೇಕವಾಗಿ ಕಲಾವಿದರನ್ನ ಆಯ್ಕೆ ಮಾಡಿ ಕರ್ಕೊಂಡು ಬರುವಂತ ಒಂದು ಕಾರ್ಯಕ್ರಮ. ಇನ್ನೊಂದು, ಬಂದಂತ ಕಲಾವಿದರಿಗೆ ಹಾಡುಗಳನ್ನ ಕೂಡ ನಾವು ಸಂಘಟನೆಯವರೇ ಕೊಡ್ತೇವೆ, ಕಲಾಕ್ಷೇತ್ರದವರೇ ಹಾಡುಗಳನ್ನ ಕೊಡುವಂಥದ್ದು. ಅಂದ್ರೆ ಆ ಯಾವುದೋ ಒಂದು ನಮ್ಗೆ ಅವರಿಗೆ ಇಷ್ಟ ಆದಂತ ಗೀತೆ ಇದೆ, ಈ ಗೀತೆಯನ್ನ ಅವರೊಬ್ರು ಮಹಿಳಾ ಗಾಯಕಿ ಚಂದ ಹಾಡ್ತಾರೆ ಅಂತೇಳಿ ಹೇಳಿದ್ರೆ ಅದು ಆ ಕಾರಣಕ್ಕೆ ನಾವು ಅವರಿಗೆ ಕೊಡುವುದಿಲ್ಲ. ನಮ್ಮ ಹಾಡುಗಳು ಮೂರು ತಿಂಗಳ ಮುಂಚೆ ನಾವು ಒಂದಷ್ಟು ಹಾಡುಗಳನ್ನ ಆಯ್ಕೆ ಮಾಡ್ತೇವೆ. ಆ ಹಾಡುಗಳಲ್ಲಿ ಯಾವ ಯಾವ ಕಲಾ ಇನ್ಸ್ಟ್ರೂಮೆಂಟ್ಗಳು ಬರ್ತದೆ, ಉದಾಹರಣೆಗೆ ಕೆಲವುದ್ರಲ್ಲಿ ಸಿತಾರ್ ಬರ್ತದೆ, ಕೆಲವುದ್ರಲ್ಲಿ ವಯಲಿನ್ ಬರ್ತದೆ, ಕೆಲವುದ್ರಲ್ಲಿ ಸ್ಯಾಕ್ಸೋಫೋನ್ ಬರ್ತದೆ. ಈ ರೀತಿ ಆ ಹಾಡುಗಳನ್ನ ಆಯ್ಕೆ ಮಾಡುವಾಗಲೇ ಯಾವ ಕಲಾವಿದರಿಗೆ ಹೆಚ್ಚು ಕೆಲಸಗಳು ಆ ಹಾಡಿನಲ್ಲಿ ಸಿಗ್ತದೆ ಅನ್ನೋದನ್ನ ಗಮನ ಇಟ್ಟು ಅದರ ನಂತರ ನಾವು ಹಾಡುಗಳನ್ನ ಕೊಡ್ತೇವೆ. ಹಾಗಾಗಿ ಈ ಇನಿದನಿ ಅಂತೇಳಿ ಹೇಳುವಂಥದ್ದು ಇದನ್ನು ಆರ್ಕೆಸ್ಟ್ರಾ ಅಂತೇಳಿ ಹೇಳಿ ಯಾರು ಪರಿಗಣಿಸಬಾರ್ದು. ಇದು ಸಂಗೀತ ರಸಮಂಜರಿ ಅಲ್ಲ, ಇದೊಂದು ವಿಚ ವಿಶೇಷವಾದಂತಹ ವಿಭಿನ್ನವಾದಂಥ ಪರಿಕಲ್ಪನೆ ಇರುವಂತಹ ಒಂದು ಕಾರ್ಯಕ್ರಮ. ಆ ಆರಂಭದಲ್ಲಿ ಒಂದು ನೂರೈವತ್ತು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಜನ ಪ್ರೇಕ್ಷಕರು ಬಂದಿದ್ರು ಕಲಾಮಂದಿರದಲ್ಲಿ. ಇವತ್ತು ತಾವೇ ನೋಡ್ತಾ ಇದ್ದೀರಿ, ಆರು ಸಾವಿರ ಆರೂವರೆ ಸಾವಿರ ಚೇರ್ ಹಾಕ್ತೇವೆ, ಒಂದು ಒಂದೂವರೆ ಸಾವಿರ ಜನ ನಿಂತಿರ್ತಾರೆ, ಒಂದಷ್ಟು ಜನ ಮಧ್ಯ ಬಂದು ಹೋಗ್ತಾರೆ. ಒಟ್ಟು ನಮ್ಮ ಪ್ರಕಾರ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಆ ಕಾರ್ಯಕ್ರಮವನ್ನ ವೀಕ್ಷಿಸ್ತಾರೆ. ಈ ಈ ಬಾರಿ ಆ ಇನ್ನೊಂದು ಐನೂರು ಆ ಕುರ್ಚಿಗಳನ್ನ ಹೆಚ್ಚು ಹಾಕ್ಬೇಕು ಅನ್ನೋ ಕಾರಣಕ್ಕೆ ಸ್ಟೇಜಿನಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳನ್ನ ಮಾಡಿದೆ. ಒಂದು ಸ್ವಲ್ಪ ಇದ್ದ ಜಾಗಕ್ಕಿಂತ ಸ್ವಲ್ಪ ಆಚೆ ಕಡೆ ಹಾಕಿ ಹೆಚ್ಚು ಆಸನಗಳನ್ನ ವ್ಯವಸ್ಥೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಅಂದ್ರೆ ಕಳೆದ ವರ್ಷ ತುಂಬಾ ಜನ ನಿಂತು ನಿಂತು ವಾಪಸ್ ಹೋಗಿದ್ದಾರೆ ಅನ್ನುವಂಥದ್ದು ಮಾಹಿತಿ ನಮಗೆ ಬಂದಿತ್ತು. ಆ ಕಾರಣಕ್ಕಾಗಿ ಈ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೇವೆ. ಇನ್ನು ಕಲಾಕ್ಷೇತ್ರದ ಕಾರ್ಯಕ್ರಮ ಬಗ್ಗೆ ತಮ್ಗೆಲ್ರಿಗೂ ಗೊತ್ತಿದೆ. ಏನೋ ಒಂದು ಕಾರ್ಯಕ್ರಮ ಆಗಬೇಕು, ಅದು ಪತ್ರಿಕೆಯಲ್ಲಿ ಬರಬೇಕು ಅಂತೇಳಿ ಹೇಳುವ ಕಾರಣಕ್ಕೆ ಕಾರ್ಯಕ್ರಮವನ್ನು ನಾವು ಮಾಡುವುದಿಲ್ಲ. ಯಾವ ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಸಮಾಜಕ್ಕೆ ಒಂದು ಸಂದೇಶ ಅದರಿಂದ ಹೋಗಬೇಕು.
ಊರಿಗೆ ಹೆಸರು ಬರಬೇಕು. ಇದೇ ನಮ್ಮ ಮುಖ್ಯವಾದಂಥ ಉದ್ದೇಶ ಇರುವಂಥದ್ದು. ಯಾವ ಕಾರ್ಯಕ್ರಮದಲ್ಲಿ ಕೂಡ ನಾವೆಲ್ಲ ಯಾರು ಸದಸ್ಯರಿದ್ದೇವೆ, ನಾವು ವೇದಿಕೆ ಮೇಲೆ ಹತ್ತುವುದು ಇಳಿಯುವುದು ನಮ್ಮದೇ ಒಂದು ಕಾರ್ಯಕ್ರಮ, ನಮ್ಮ ನಾವೇ ಸನ್ಮಾನ ಮಾಡ್ಕೊಳ್ಳೋದು, ಯಾವ ಎಜೆಂಡಾಗಳು ನಮ್ಮ ಕಲಾಕ್ಷೇತ್ರದ ಕಾರ್ಯಕ್ರಮದಲ್ಲಿ ಇರುವುದಿಲ್ಲ. ಅದು ಭಿನ್ನವಾಗಿರ್ತದೆ. ಬೇರೆ ನೀವು ಯುವಕ ಮಂಡಲದ ಕಾರ್ಯಕ್ರಮಗಳು, ಆ ಬೇರೆ ಯಾವುದೋ ಈ ಗೆಂಡದಲ್ಲೋ ಮತ್ತೊಂದಲ್ಲೋ ಸಭೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಾಗ ಕಲಾಕ್ಷೇತ್ರದ ಸಭಾ ಕಾರ್ಯಕ್ರಮಗಳು ಬಹಳ ವಿಶೇಷ ಅಂತ ತಮ್ಗೆ ಅನಿಸ್ಬೋ ಅನ್ನಿಸ್ಬೋದು ತಾವು ಗಮನಿಸಿದ್ರೆ. ಅಂದ್ರೆ ನಮ್ಮ ಉದ್ದೇಶ ಇರುವಂಥದ್ದು ಕುಂದಾಪುರಕ್ಕೆ ಒಂದು ಬೆಂಚ್ ಮಾರ್ಕ್ ಆಗ್ಬೇಕು ನಾವು ಮಾಡಿದಂಥ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಇವತ್ತು ಲಗೋರಿ, ಆ ಕುಂದಾಪುರದ ಗ್ರಾಮೀಣ ಕ್ರೀಡಾಕೂಟ ಲಗೋರಿ ಅಂತೇಳಿ ಹೇಳುವಂಥದ್ದು ಕುಂದಾಪುರಕ್ಕೆ ಬಹಳ ಹೆಸರನ್ನು ತಂದು ಕೊಟ್ಟಿದೆ. ಅದರ ನಂತರ ಕನ್ನಡ ರಥೋತ್ಸವ ಅಂತೇಳಿ ಹೇಳಿ ಕಾರ್ಯಕ್ರಮವನ್ನು ಮಾಡ್ತು. ಇವತ್ತು ನಾನು ಆ ಜಾತಿ, ನಾನು ಈ ಧರ್ಮ ಅಂತೇಳಿ ಹೇಳಿ ಬೇರೆ ಬೇರೆ ಕಾರಣಕ್ಕೆ ಕಲಹ ಇರುವಂತಹ ಈ ಕಾಲಘಟ್ಟದಲ್ಲಿ ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯವರನ್ನ, ಎಲ್ಲ ರಾಜಕೀಯ ಪಕ್ಷದವರನ್ನ ಒಟ್ಟು ಹಾಕ್ಕೊಂಡು ಆ ಒಂದು ರಾಜಕೀಯ ಪಕ್ಷದ ಮುನ್ನೆಲೆಯಲ್ಲಿರುವ ನನ್ನ ನೇತೃತ್ವದಲ್ಲಿ, ಅಂದ್ರೆ ನಾವು ಒಂದಷ್ಟು ಜನ ರಾಜಕೀಯದಲ್ಲಿದ್ದೇವೆ, ನಾವು ಅದು ಯಾವುದನ್ನು ಲೆಕ್ಕಿಸದೆ ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣ ಇರಬೇಕು ಅನ್ನುವ ಕಾರಣಕ್ಕಾಗಿ ಆ, ಒಂದು ಕನ್ನಡ ರಥೋತ್ಸವ ಅಂತೇಳಿ ಹೇಳಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅಂದ್ರೆ ಒಂದು ಕಾರ್ಯಕ್ರಮಕ್ಕೆ ಹೊರಟಾಗ ಯಾವುದೋ ಕಾರಣಕ್ಕೆ ನನಗೆ ಹಿನ್ನಡೆ ಆಗ್ಬಹುದೇನೋ ಎನ್ನುವಂಥ ಭಯ ಇರಬಾರ್ದು, ಅಥವಾ ನನಗೆ ಹೈಪ್ ಸಿಕ್ಕಬೇಕು ಅನ್ನುವಂಥ ಉದ್ದೇಶ ಇರಬಾರ್ದು. ನಾವು ನಿಸ್ವಾರ್ಥದಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಸ್ಪಷ್ಟವಾದಂಥ ಒಂದು ನಿಲುವು ನಮ್ಗೆ ಇರುವ ಕಾರಣಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ಈ ವರ್ಷ ಅದೇ ಜನವರಿ ಹನ್ನೆರಡನೇ ತಾರೀಕಿಗೆ ಆ ಕಾರ್ಯಕ್ರಮ ನಡೀತದೆ. ಆ ಬಹಳಷ್ಟು ಜನ ಬೆಂಗಳೂರಿನಿಂದ ಕಲಾವಿದರು ಬರ್ತಾರೆ, ಕೇರಳದವರು ಒಂದಷ್ಟು ಜನ ಕಲಾವಿದರು ಬರ್ತಾರೆ, ಸ್ಥಳೀಯವಾಗಿ ಒಂದು ಮೂರು ನಾಲ್ಕು ಜನ ನಮ್ಗೆ ಪ್ರತಿ ವರ್ಷ ಕೆಲವರು ಹೇಳ್ತಾ ಇದ್ರು, ಸಲಹೆಗಳನ್ನು ಕೊಡ್ತಾ ಇದ್ರು, ನೀವು ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅಂತ ಅಂತೇಳಿ. ಆ ನೆಲೆಯಲ್ಲಿ ಒಂದು ನಾಲ್ಕು ಜನ ಮೂರು ಜನ ಸ್ಥಳೀಯವರಿಗೆ ಕೊಟ್ಟಿದ್ದೇವೆ. ಇನ್ನು ನಮ್ದು ಒಂದು ಗೀತ ಗಾಯನ ಅಂತೇಳಿ ಹೇಳುವಂತ ಒಂದು ತಂಡ ಇದೆ, ಕಲಾಕ್ಷೇತ್ರ ಅಂಗಸಂಸ್ಥೆ. ಅದರಲ್ಲಿ ನಾವು ಒಂದಷ್ಟು ಹಾಡುಗಳನ್ನ ಪ್ರತಿ ಶನಿವಾರ ನಮ್ಮ ಹವ್ಯಾಸಿ ಹಾಡುಗಾರರೆಲ್ಲರೂ ಆ ತಂಡದಲ್ಲಿ ಒಂದಷ್ಟು ಐದು ಜನರನ್ನ ಆಯ್ಕೆ ಮಾಡಿಕೊಂಡು ಕೋರಸ್ ಟೀಮನ್ನ ಈ ಸಲ ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಬಹುತೇಕ ನಮ್ಮ ಕಾರ್ಯಕ್ರಮದಲ್ಲಿ ಕೋರಸ್ಗಳಿಗೆ ಮುಖ್ಯ ಹಾಡುಗಾರರೇ ಕೋರಸ್ ಅನ್ನ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿ ಕೋರಸ್ ನಮ್ಮ ಆ ತಂಡದವರೇ ಕೋರಸ್ ಕೊಡ್ತಾರೆ. ಅದು ಈಗಾಗಲೇ ಅದಕ್ಕೆ ಪ್ರಾಕ್ಟೀಸ್ ಆಗಿದೆ, ಅಷ್ಟು ಪಕ್ಕಾ ಪ್ರಾಕ್ಟೀಸ್ ಆಗಿದೆ. ಮತ್ತೆ ಕೋರಸ್ ಕೊಡುವಂಥದ್ದು ಕೂಡ ಸಣ್ಣ ವಿಚಾರ ಅಲ್ಲ. ಕೋರಸ್ ಹಾಡುಗಾರನಿಗಿಂತ ಜಾಸ್ತಿ ನಾಲೆಜ್ ಕೋರಸ್ನವ್ರಿಗೆ ಬೇಕಾಗ್ತದೆ. ಆ ಸ್ವರಜ್ಞಾನಗಳು ತುಂಬ ಅದರಲ್ಲಿ ಗಿಮಿಕ್ಗಳೆಲ್ಲ ಇರ್ತದೆ. ಸೊ ಅಷ್ಟನ್ನು ನಾವು ಪ್ರಾಕ್ಟೀಸ್ ಮಾಡಿ ಕೋರಸನ್ನು ಪ್ರಾಕ್ಟೀಸ್ ಮಾಡಿದ್ದೇವೆ. ಐದು ಜನ ಅದರಲ್ಲಿ ಇದ್ದಾರೆ. ಒಟ್ಟು ಹನ್ನೊಂದು ಹಾಡುಗಳಿಗೆ ಕೋರಸ್ ಬರ್ತದೆ. ಒಟ್ಟು ಹಾಡುಗಳು ಇರುವಂಥದ್ದು ಇಪ್ಪತ್ತೇಳು, ಅದರಲ್ಲಿ ಹನ್ನೊಂದು ಹಾಡಿಗೆ ಕೋರಸ್ ಬರ್ತದೆ. ಕಾರ್ಯಕ್ರಮದ ನಿರ್ವಹಣೆಯನ್ನ ಕೆ ವಿ ರಮಣ್ ಮೂಡುಬಿದಿರೆ ಅವರು ಮಾಡ್ತಾರೆ. ಮತ್ತು ಉಳಿದಂಥ ಕಲಾವಿದರ ವಿವರಗಳನ್ನು ನಿಮ್ಗೆ ಕೊಟ್ಟಂಥ ಇದರಲ್ಲಿದೆ, ತಾವು ಅದನ್ನು ಹಾಕಬೇಕು, ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ ಬಿಸ್ ಬಿತ್ತರಿಸಬೇಕು ಅಂತೇಳಿ ವಿನಂತಿ. ಇಷ್ಟು ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ನಮಗೆ ಹೇಗೆ ಪ್ರೋತ್ಸಾಹಕರು, ದಾನಿಗಳು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೋ ಅದೇ ರೀತಿಯಲ್ಲಿ ತಾವೆಲ್ಲ ಪತ್ರಕರ್ತ ಮಿತ್ರರು, ದೃಶ್ಯ ಮಾಧ್ಯಮದವರು ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮತ್ತೆ ಮತ್ತೆ ಹೇಳ್ತೇನೆ, ಯಾವುದೇ ದುರುದ್ದೇಶ ಇಲ್ಲದೆ ಕೇವಲ ಊರಿಗಾಗಿ ಮತ್ತು ಒಬ್ಬ ಸಂಗೀತ ಆಸಕ್ತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡ್ತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಹೆಚ್ಚು ಪ್ರಚಾರವನ್ನು ತಾವು ಕೊಡಬೇಕು ಅನ್ನುವಂಥ ವಿನಂತಿ. ಇಡೀ ಉಡುಪಿ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ವಿಶೇಷವಾದಂತಹ ಗೌರವ ಇದೆ. ತಾವು ಒಂದು ವಿಚಾರವನ್ನು ತಮ್ಮ ಗಮನಕ್ಕೆ ಹೇಳ್ತೇನೆ, ಇದರಲ್ಲಿ ಬರ್ದಿದ್ದೇನೆ. ಕಲಾವಿದರೇ ಆಡ್ಕೊಳ್ಳುವಂಥ ಮಾತನ್ನ ನಾನು ನಿಮ್ಮ ಎದುರು ಹೇಳ್ತೇನೆ. ಉದಾಹರಣೆಗೆ ಮೋಹನ್ ಕೃಷ್ಣ ಅಂತ ಹೇಳಿ ಒಬ್ರು ಬರ್ತಾರೆ, ರಮೇಶ್ ಚಂದ್ರ ಅಂತ ಬರ್ತಾರೆ. ಅವರೆಲ್ಲರೂ ಹೇಳಿದ್ದಿಷ್ಟೇ, ಇಡೀ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಗಣೇಶೋತ್ಸವ ಅಂತ ಹೇಳುವಂಥ ಕಾರ್ಯಕ್ರಮ ನಿರಂತರವಾಗಿ ಆಗ್ತದೆ, ಪ್ರತಿ ವರ್ಷ ಆಗುವಂಥ ಕಾರ್ಯಕ್ರಮ. ಅದು ಬಿಟ್ಟರೆ ಬೇರೆ ಬೇರೆ ಸಂದರ್ಭದಲ್ಲಿ ಒಂದು ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ, ಒಂದು ಸಂಸ್ಥೆಯ ಹತ್ತನೇ ವರ್ಷದ ಕಾರ್ಯಕ್ರಮ, ಈ ರೀತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದಷ್ಟು ಸಂಖ್ಯೆಯನ್ನು ಸೇರಿಸಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಆದರೆ ಇನಿದನಿ ಅಂತೇಳಿ ಹೇಳುವಂಥದ್ದು ನಿರಂತರ ಹನ್ನೆರಡನೇ ಹನ್ನೆರಡು ವರ್ಷದಿಂದ, ಇದು ಹದಿಮೂರನೇ ವರ್ಷ, ನಿರಂತರ ಹದಿಮೂರು ವರ್ಷದಿಂದ ಅದು ಗುಣಮಟ್ಟವನ್ನು ಕೂಡ ವರ್ಷದಿಂದ ವರ್ಷ ವರ್ಷಕ್ಕೆ ಹೆಚ್ಚಿಸಿಕೊಂಡು ಹೆಚ್ಚೆಚ್ಚು ಪ್ರೇಕ್ಷಕರನ್ನು ತನ್ನತ್ತ ಸೆಳೆದುಕೊಂಡು ಆ ಆಗುವಂಥ ಕಾರ್ಯಕ್ರಮ ಇದ್ರೆ ಅದು ಕುಂದಾಪುರದಲ್ಲಿ ಅದು ಇನಿದನಿ ಅಂತೇಳಿ ಹೇಳುವಂಥದ್ದನ್ನು ನಮ್ಮ ಕಲಾವಿದರು ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಇದು ನಮಗೊಂದು ಹೆಮ್ಮೆ, ಕುಂದಾಪುರಕ್ಕೂ ಕೂಡ ಹೆಮ್ಮೆ ಅಂತೇಳಿ ಹೇಳಿ ನಾವು ಭಾವಿಸ್ತೇವೆ. ಸೊ ಈ ನೆಲೆಯಲ್ಲಿ ಆ ಮತ್ತಷ್ಟು ಪ್ರಚಾರ ಈ ಕಾರ್ಯಕ್ರಮಕ್ಕೆ ಸಿಗುವಲ್ಲಿ ತಾವೆಲ್ಲರೂ ಸಹಕಾರವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಆ ಕಲೆಯ ವಿಚಾರ ಅಂತೇಳಿ ಹೇಳುವಂಥದ್ದು ನೆಮ್ಮದಿ. ಇದು ವೃತ್ತಿಯೂ ಅಲ್ಲ, ಹವ್ಯಾಸ ಹೌದು, ವೃತ್ತಿ ಅಲ್ಲ. ಆದರೆ ಇದರಲ್ಲಿ ಸಿಗುವಂಥ ನೆಮ್ಮದಿ, ಸಾಂಸ್ಕೃತಿಕ ವಿಚಾರದಲ್ಲಿ ಸಿಗುವಂಥ ನೆಮ್ಮದಿ ಹಣದಲ್ಲೂ ಸಿಕ್ಕುವುದಿಲ್ಲ. ಇದನ್ನು ನಾನು ಅನುಭವಿಸಿದ್ದೇನೆ, ನಮ್ಮವರಲ್ಲಿ ಕೂತವರೆಲ್ಲರೂ ನಾವು ಅನುಭವಿಸಿದ್ದೇವೆ. ಆ ಕಾರಣಕ್ಕಾಗಿ ನಾವೊಂದು ತಂಡವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಷ್ಟು ಅಷ್ಟೇ ಶ್ರದ್ಧೆಯಿಂದ ಮಾಡ್ತೇವೆ. ಹಾಗಾಗಿ ರಾಜಕೀಯ ಬೇರೆ, ಇಲ್ಲಿ ಅದಕ್ಕೆ ಅವಕಾಶ ಇಲ್ಲ. ರಾಜಕೀಯ ಇಲ್ಲಿಂದ ಹೊರಗೆ ಹೋದ ಮೇಲೆ ರಾಜಕೀಯ, ಇಲ್ಲಿ ರಾಜಕೀಯ ಇಲ್ಲ. ಆಲಾಪ ಎಲ್ಲ ಬರುವಂಥದ್ದು ಕೋರಸ್ ಅಂತ ಹೇಳ್ತೇವೆ. ಆ ಕೋರಸ್ ಕೊಡುವಂತೇಳಿ ಕೋರಸ್ ಕೊಡುವಂಥದ್ದು ಅದು ನುರಿತ ಕಲಾವಿದ್ರೆ ಬೇಕಾಗ್ತದೆ. ಅದಕ್ಕೆ ಅದಕ್ಕೆ ಒಂದು ಟೀಮ್ ಇದೆ. ಬೆಂಗಳೂರಿನಲ್ಲೆಲ್ಲ ಮಾಡುವಾಗ ಕೋರಸ್ ಕೋರಸ್ ಟೀಮ್ ಅಂತೇಳಿ ಹೇಳಿ ಅವ್ರಿಗೆ ಹೆವಿ ಪೇಮೆಂಟ್ ಇರ್ತದೆ. ಬಟ್ ಅದನ್ನ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಹೇಳಿ ನಾವು ಆ ಪೇಮೆಂಟ್ ಪೇಮೆಂಟ್ ಕೊಡ್ಬೇಕನ್ನೋ ಕಾರಣಕ್ಕಲ್ಲ, ನಮ್ಮಲ್ಲಿರುವ ಪ್ರತಿಭೆಗಳನ್ನ ನಾವು ಬೆಳೆಸುವ ಕಾರಣಕ್ಕಾಗಿ ಸಾಧಾರಣ ಹದಿನೈದು ದಿವಸದಿಂದ ಹದಿನೈದು ದಿವಸ ಆಗಿರ್ಬೋದು ಈಗ ಪ್ರಾಕ್ಟೀಸ್. ಹದಿನೈದು ದಿವಸದಿಂದ ಅದಕ್ಕೊಬ್ರು ಟೀಚರ್ ಇದ್ದಾರೆ, ಅವರ ಮುಖಾಂತರ ಹಾಡುಗಳನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಸೊ ಇದು ವಿಶೇಷ, ಇದು ನಿಮಗೆ ಒಟ್ಟು ಕಾರ್ಯಕ್ರಮದಲ್ಲಿ ಅದು ವಿಶೇಷ ಅಂತ ಕಾಣಿಸ್ತದೆ.
ಕೋರಸ್ ಟೀಮ್ ಮುನ್ನೆಲೆಗೆ ಬರೋದು ಬಹಳ ಕಡಿಮೆ.
ಕರೆಕ್ಟ್, ಕಡಿಮೆ ಕಡಿಮೆ. ಕೋರಸ್ ಅವ್ರು ಹಿಂದಿನಿಂದಲೇ ಇರ್ತಾರೆ. ಬಟ್ ನಾವು ಕೋರಸಿಗೆ ಎದುರೇ ನಿಲ್ಲಿಸಿ ಅವರಿಗೊಂದು ಯೂನಿಫಾರ್ಮ್ ಎಲ್ಲ ಇದೆ, ಬಹಳ ಒಂದು ಶಿಸ್ತುಬದ್ಧವಾಗಿ ಅದನ್ನ ಮಾಡ್ತಾ ಇದ್ದೇವೆ. ಕೋರಸಿನ ಮಹತ್ವ ಏನು ಅನ್ನುವುದನ್ನ ಕೂಡ ನಾವು ಅಲ್ಲಿ ತಿಳಿಯಪಡಿಸ್ತೇವೆ. ಅದು ಈ ಬಾರಿ ಒಂದು ಟ್ರಂಪೆಟ್ ಅಂತೇಳಿ ಹೇಳಿ ಒಂದು ಟ್ರಂಪೆಟ್ ಬರ್ತದೆ. ಒಂದು ಎರಡು ಮೂರು ಸಾಂಗಿಗೆ ಟ್ರಂಪೆಟ್ ಉಂಟು, ಅದು ಅದು ಇದು ಮಾಡುವಂಥದ್ದು. ಅದು ಒಂದು ಇನ್ಸ್ಟ್ರೂಮೆಂಟ್ ಇದೆ. ಬ್ಯಾಚ್ ವಯಲಿನ್ ಹಾಕ್ಲಿಲ್ಲ ನಮ್ಗೆ, ನಾವು ಹಾಕ್ಲಿಲ್ಲ ಈ ಸಲ. ಒಂದು ಎರಡು ಸಲ ಅದು ಇಂಟ್ರಡ್ಯೂಸ್ ಆಗಿದೆ ಆಲ್ರೆಡಿ. ಸೋಲೋ ವಯಲಿನ್ ಆಯ್ತು, ಬ್ಯಾಚ್ ವಯಲಿನ್ ಹಾಕಿ ಆಯ್ತು, ಸಿತಾರ್ ಹಾಕಿದ್ದು ನಾವು, ಕಡೆಗೆ ಶಯನಾಯ್ ಹಾಕಿದ್ದು ನಾವು. ಇದು ಯಾರು ಕೂಡ ಯಾವ ಆರ್ಕೆಸ್ಟ್ರಾದಲ್ಲಿಯೂ, ಅಂದ್ರೆ ಆರ್ಕೆಸ್ಟ್ರಾ ಅಲ್ಲ, ಒಂದ್ ಸೆಕೆಂಡ್, ಯಾವ ಕಾರ್ಯಕ್ರಮದಲ್ಲಿ ಈ ತರ ಇನ್ಸ್ಟ್ರೂಮೆಂಟ್ಗಳನ್ನ ಹಾಕುವುದಿಲ್ಲ. ಇವತ್ತು ನಿಮ್ಗೆ ಕೀಬೋರ್ಡ್ ಇಟ್ಕೊಂಡ್ರೆ ಎಲ್ಲದು ಅದರಲ್ಲಿ ಬರುತ್ತೆ, ಲ್ಯಾಪ್ಟಾಪ್ ಮತ್ತು ಕೀಬೋರ್ಡ್ ಇಟ್ಕೊಂಡು. ಸೊ ನಾವು ಲೈವ್ಲಿ ಈಗ ಹನ್ನೊಂದನೇ ತಾರೀಕಿಗೆ ತಾವರು ಬರ್ಬೋದು. ಹನ್ನೊಂದನೇ ತಾರೀಕಿಗೆ ಇಲ್ಲೇ ಪ್ರಾಕ್ಟೀಸ್ ಇರ್ತದೆ, ಬೆಳಿಗ್ಗೆಯಿಂದ ರಾತ್ರಿವರೆಗೆ ಎಲ್ಲ ಮ್ಯಾನ್ಯುವಲ್. ಇಲ್ಲಿ ಅಷ್ಟು ಜನ ಆರ್ಟಿಸ್ಟ್ ಬೇಡ, ನಮ್ದು ಇಪ್ಪತ್ತೊಂದು ಜನ ಆರ್ಟಿಸ್ಟ್ ಇದ್ರು. ನೀವು ಮ್ಯಾನುವಲ್ ಅಲ್ದಿದ್ರೆ ಅಷ್ಟು ಜನ ಆರ್ಟಿಸ್ಟ್ ಬೇಡ. ಐದು ಕೋರಸ್ ಇಪ್ಪತ್ತಾರು. ಮಿಮಿಕ್ರಿ ಮಾಡಿಸಿ ಅಂತಾರೆ, ಪದ್ಯ ಒಳ್ಳೆ ಇರುತ್ತೆ ಮರ, ಅದರೊಟ್ಟಿಗೆ ಅದೇ ಥರ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾರೆ. ನಾವು ಹೇಳೋದು ನಮ್ದು ಹಿಂಗೆ, ನೀವು ಬನ್ನಿ ಕಾಣಿ. ನಾವು ಆಕ ನೋಡಿ, ನಮ್ಗೆ ತುಂಬಾ ಜನ ಹೇಳ್ರು ಹಿಂದಿ, ಹಾ ಹಿಂದಿ ಹಾಡಿ ಅಂತೇಳಿ ಹೇಳಿದಾಗ ನಾವು ಹೇಳಿದ್ದು ಯಾಕೆ ಹಿಂದಿ ಆಡಿಸ್ಬೇಕು, ಕನ್ನಡ ಹಾಗೆ ಇಷ್ಟು ಜನ ಬಂದು ಕೂತ್ಕೊಂಡಿರಲ್ಲ, ಅವ್ರನ್ನ ಸುಮ್ಮನೆ ಬಂದು ಕೂತ್, ಅಥವಾ ನಾವು ಅವ್ರ ಹತ್ರ ನಾವು ಹಿಂದಿ ಹಾಕತ್ತೆ ಇಂಗ್ಲೀಷ್ ಹಾಕತ್ತೆ ಅನ್ನಲ್ಲಿ ಹೇಳಿ ಸುಳ್ಳು ಹೇಳಿ ಕೂರ್ಸಿತ್ತ. ನಮ್ದು ಎಲ್ಲ ಬ್ಯಾನರ್ ಅಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಹಳೆಯ ಕನ್ನಡ ಚಿತ್ರಗೀತೆಗಳ ಕಾರ್ಯಕ್ರಮ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ಅಷ್ಟು ಗೊತ್ತಿದ್ದೇ ಬರುವುದಲ್ಲ ಅವರೆಲ್ಲ. ನಾವು ಅವ್ರನ್ನ ಯಾಕೆ ಮತ್ತೆ ಮಧ್ಯೆ ಹಿಂದಿ ಹಾಕಿ ಮತ್ತೆ ಎಂತದ್ದು ಹಾಕಿ ಬ್ಲಫ್ ಮಾಡ್ಬೇಕು? ನಮ್ಗೆ ಅಷ್ಟು ಗೌರವ ಅವ್ರು ಕೊಟ್ಟಿರ. ನೀವು ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ, ನಾವು ನಿಮ್ಮೊಟ್ಟಿಗೆ ಇತ್ತಂತ ತೋರಿಸಿ ಕೊಟ್ಟ ನಾವು ಆ ಪ್ರಯೋಗಗಳನ್ನ ಮಾಡಬಾರ್ದು. ಹಿಂದಿ ಯಾರು ಮಾಡುವವರಿದ್ರೆ ನಾವು ಅವ್ರಿಗೆ ಸಾಥ್ ಕೊಡೋದು, ನಾವು ಅವರೊಟ್ಟಿಗೆ ಸೇರ್ಕಂತದ್ದು ಮಾಡ್ಲಕ್ಕ, ಅವ್ರು ಮಿಮಿಕ್ರಿ ಮಾಡ್ಲಕ್ಕ, ಡ್ಯಾನ್ಸು ಮಾಡ್ಲಕ್ಕ. ನಮ್ದ್ರಲ್ಲಿ ಇಲ್ಲ ಅಷ್ಟೇ.